ರಾಜ್ಯಸಭಾದ ಸದಸ್ಯ ಆಗಿ ವೀರೇಂದ್ರ ಹೆಗ್ಗಡೆ ಎನ್ನುವ ಒಬ್ಬ ವ್ಯಕ್ತಿಯಲ್ಲಿ ಇರುವಾಗ ಆ ವ್ಯಕ್ತಿಯನ್ನ ಯಾರು ಕೂಡ ಧರ್ಮಾಧಿಕಾರಿ ಅಂತ ನೋಡೋಗಿಲ್ಲ. ಯಾರೇ ಹೋರಾಟಕ್ಕೆ ಬಂದ್ರೆ ಮೊದಲು ಇವರು ಹೇಳೋದೇನಂತ ಹೇಳಿದ್ರೆ, ಇವರು ಷಡ್ಯಂತ್ರ ಮಾಡೋಕೆ ಬಂದಿದ್ದಾರೆ ಒಂದು ಹೇಳ್ತಾರೆ, ಅದ್ರ ಮೇಲೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಅಂದ್ರೆ ಒಟ್ರಾಶಿ ಬಂದವರೆಲ್ಲ ಬಾಯಿ ಮುಚ್ಚಿ ನಿಲ್ಬೇಕು. ಯಾರಿಗಾದ್ರೂ ಕೂಡ ಈ ಒಂದು ಹೋರಾಟಕ್ಕೆ ಬರುವಂತದ್ದು ವಿಶ್ವಾಸ ಬಂದಿದೆ. ಏನಕ್ಕಂತ ಹೇಳಿದ್ರೆ, ಇಲ್ಲಿ ನಿಜವಾಗ್ಲೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬನಿಗೂ ಕೂಡ ಗೊತ್ತಾಗಿದೆ. ಆ ಒಂದು ಅನ್ಯಾಯವಾದಂತ ಹೆಣ್ಮಗಳ ತಾಯಿ ಮೇಲೂ ಕೂಡ ಇವರು ಇಷ್ಟೊಂದು ದೌರ್ಜನ್ಯನ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಆ ವ್ಯಕ್ತಿ ಅದರಲ್ಲೂ ಮಾತಾಡಲ್ಲ. ನೀವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಮೊದಲು ನಿಮ್ದೇ ಮೊಬೈಲ್ ಕಿತ್ಕೊಳ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನೇ ಫಸ್ಟ್ ಚೆಕ್ ಮಾಡ್ಬೇಕು ಅಂತ. ನಮ್ಮ ಒಂದು ಸಂವಿಧಾನದಲ್ಲಿ ಈ ರೀತಿ ಕಾನೂನು ಎಲ್ಲಾದ್ರೂ ಇದೆಯಾ? ಫೇಕ್ ಅಕೌಂಟ್ ಮಾಡಿದ್ನ ನೀವು ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದಾಗ್ಲೇ ಅವರ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದ್ಮೇಲೆ ಆ ಊರಲ್ಲಿ ಇನ್ನು ಸತ್ತವ್ರದ್ದು ಇವ್ರು ಕೇಸ್ ತಗೊಳ್ತಾರೆ. ಇವತ್ತು ನಾನು ಸ್ವಲ್ಪ ಎಂಡು ಕೊಡ್ತೀನಿ, ಜಾಸ್ತಿ ಕೊಡಲ್ಲ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಈ ಬೇವರ್ಸಿದ್ದು ಕೂಡ ಮುಖವಾಡನ ನಾನು ಕಳಿಸ್ತೀನಿ. ಇವನು ಇಂಡಿಯಾದಲ್ಲಿ ಕೂತಿಲ್ಲ ಇವನು, ಗೊತ್ತಾಯ್ತಾ?
ಇಂಡಿಯಾದಲ್ಲಿ
ಇವನು ಇಲ್ಲಿ ಯಾರ್ದೋ ಅಪ್ಪನಿಗೆ ಹುಟ್ಟಿದವನು, ಇವನು ಸ್ವಲ್ಪ ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲಿದ್ದಾನೆ.
ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿಯವರೆಗೂ ಒಂದೇ ಒಂದು soujanya ಳ ತಾಯಿ ಕುಸುಮಾವತಿ ಅವರಿಗೆ ಈ ತರ ಒಂದು ಫೋಟೋ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಒಂದೇ ಒಂದು ಬಾಯಿ ಬಿಟ್ಟು ಮಾತಾಡ್ಬೇಕಿತ್ತು, ಮಾತಾಡಿಲ್ಲ.
ಮಾತಾಡೋದಿಲ್ಲ. ಆ MP ಹತ್ರ ಹೋಗ್ತಾರೆ. MP ಯಾರು?
ಹೌದು ಹೌದು
ವೀರೇಂದ್ರ ಹೆಗ್ಗಡೆ. ನಮ್ಮ ಧರ್ಮಸ್ಥಳದಲ್ಲಿ ಇರೋದು ಕೂಡ ಪಕ್ಷ ನಮ್ಮ ನಡೀತಿರೋದು ಇವಾಗ ಬಿಜೆಪಿ.
ಹೌದು ಹ್ಮ್
ನಾನು ಓಟ್ ಕೊಟ್ಟಿದ್ದೇನೆ. ಓಟ್ ಕೊಟ್ಟು ನನ್ನ ಮನೆಯವ್ರ ಮೇಲೆ ಒಂದು ಅನ್ಯಾಯ ಆದಾಗ ನಾನು ಮೊದಲು ಹೋಗೋದೇ ವೀರೇಂದ್ರ ಹೆಗ್ಗಡೆ ಹತ್ರ ಅಲ್ವಾ?
ಹೌದು ಹೌದು
ಅವನ್ ಧರ್ಮಾಧಿಕಾರಿ ಅಂತ ನನಗೆ ಹೋಗೋ ಅಗತ್ಯ ಇಲ್ಲ. ಅಲ್ಲಿ ದೇವಸ್ಥಾನದ ಮುಂದ್ಗಡೆ ಯಾರ್ಯಾರ ಜೊತೆ ರಾಜಕಾರಣಿಗಳ ಜೊತೆ ನಿಂತಿರೋ ಎಲ್ಲ ಫೋಟೋ ಹಾಕಿದ್ದಾನೆ.
ಹೌದು.
ದೇವಸ್ಥಾನದಲ್ಲಿ ಅಗತ್ಯ ಉಂಟಾ? ಅದೇನದು ಹಾಗಾದ್ರೆ? ಅದು ದೇವಸ್ಥಾನ ಅಲ್ಲ, ಅದೊಂದು ಪಕ್ಷದ ಒಂದು ಕಚೇರಿ ಆಗಿದೆ ಇವತ್ತಿನ ದಿವಸ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಮುಂಬೈಗೆ ಬಂದಿದ್ದೇವೆ. ಇವತ್ತು ನಮ್ಮ ಜೊತೆ ಅಣ್ಣ ಬಾಂಡ್ ಅವರಿದ್ದಾರೆ. ಮೊತ್ತ ಮೊದಲನೇ ಬಾರಿಗೆ ನಮ್ಮ ಚಾನಲ್ನಲ್ಲಿ ಅಣ್ಣ ಬಾಂಡ್ ಅವರು ಮಾತಾಡ್ತಾ ಇದ್ದಾರೆ. ಧರ್ಮಸ್ಥಳ ಕೇಸ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಆದ್ರೂ ಕೂಡ ಕೆಲವೊಂದು ವಿರೋಧಿಗಳು ನಮ್ಮನ್ನೆಲ್ಲ ಅಪಪ್ರಚಾರ ಮತ್ತೆ ಏನೇನೋ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಅಣ್ಣ ಬಾಂಡ್ ಅವರಿದ್ದಾರೆ. ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ಸರ್, ಏನ್ ಹೇಳ್ತಾ ಇದ್ದಾರೆ ಈಗ ಅಪಪ್ರಚಾರ ಮಾಡ್ತಾ ಇದ್ದಾರೆ?
ಅಪಪ್ರಚಾರದ ಬಗ್ಗೆ ಧರ್ಮಸ್ಥಳದಲ್ಲಿ ಮಾತಾಡುವ ರೀತಿ ಜನರನ್ನ ಬಹಳ ಒಂದು ಗೊಂದಲಕ್ಕೆ ತಂದು ಹಾಕಿದೆ. ಆದರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿರೋದೆಲ್ಲ ಪ್ರತಿಯೊಬ್ಬರು ಕೂಡ ರಾಜಕಾರಣಿಗಳು ಮಾತ್ರ. ಅದನ್ನು ಬಿಟ್ಟರೆ ಬೇರೆ ಯಾರು ಏನು ಹೇಳ್ತಿಲ್ಲ. ಇವಾಗ ಧರ್ಮಸ್ಥಳದ ಜೊತೆ ನಿಂತಿರೋರೆಲ್ಲರೂ ಅವರ ಪರವಾಗಿ ನಿಂತು ಮಾತಾಡ್ತಿರೋರನ್ನ ನಾವು ನೋಡಕ್ ಹೋದ್ರೆ ಅದು ಎಲ್ಲ ಬರೀ ರಾಜಕಾರಣಿಗಳು ಮಾತ್ರ. ಬೇರೆ ಯಾವುದೇ ರೀತಿಯಲ್ಲಿರುವಂತಹ ಹೋರಾಟಗಾರರು ಇವತ್ತು ಅವ್ರ ಜೊತೆ ಯಾರು ಕೂಡ ಇಲ್ಲ. ಆದರೆ ನಮ್ಮ soujanya ವಿಷಯದಲ್ಲಿ ಬಂದಾಗ ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲ ಮಹಿಳಾ ಸಂಘದಿಂದ ಹಿಡಿದು ಬೇರೆ ಕೆಲವೊಂದು ಬೇರೆ ಬೇರೆ ರೀತಿಯ ಸಂಘಗಳಿದೆ, ಹೋರಾಟಕ್ಕಂತಾನೆ ಮಾಡ್ಕೊಂಡಿರುವಂತಹ ಸಂಘಗಳಿದೆ. ಪ್ರತಿಯೊಬ್ಬರು ಕೂಡ ಇವತ್ತು soujanya ಜೊತೆ ನಿಂತಿದ್ದಾರೆ ಅಲ್ವಾ?
ಹೌದು
ಅದೇ ತರ ನಾವಿವತ್ತು 2022ಕ್ಕೆ ಹೋದ್ರೆ ಮುಂಬೈಯಲ್ಲಿ ಕೂಡ ಈ ಹೋರಾಟ ಮೊದಲು ಸ್ಟಾರ್ಟ್ ಮಾಡಿದ್ರು. ಯಾಕೆ ಮುಂಬೈಯಲ್ಲಿ ಸ್ಟಾರ್ಟ್ ಆಯ್ತಂತ ಹೇಳಿದ್ರೆ ಕಾರಣ ಇದೆ. ಇಲ್ಲಿ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಒಂದು ಹಣದ ಪ್ರಭಾವ ಅವ್ರ ಮೇಲೆ ಬಿದ್ದಾಗ ಪ್ರತಿಯೊಬ್ಬರು ಕೂಡ ಈ ವೀರೇಂದ್ರ ಹೆಗ್ಗಡೆ ಜೊತೆ ಕೊಟ್ಟಿದ್ದಾರೆ. ಇಲ್ಲಿ ಸತ್ತಿರುವಂತಹ ಹೆಣ್ಣು ಮಕ್ಕಳ ಮೇಲೆ ಆಗಿರುವಂತಹ ದೌರ್ಜನ್ಯ, ಅತ್ಯಾಚಾರ, ಕೊಲೆ, ಇದರ ಬಗ್ಗೆ ರಾಜಕಾರಣಿಗಳು ಯಾರು ಕೂಡ ವೀರೇಂದ್ರ ಹೆಗ್ಗಡೆಗೆ ಪ್ರಶ್ನೆ ಮಾಡಿಲ್ಲ ಅಲ್ವಾ?
ಹೌದು.
ಇವಾಗ ಧರ್ಮಸ್ಥಳದಲ್ಲಿ ಒಬ್ಬ ರಾಜಕಾರಣಿ, ಅದು ಕೂಡ ಒಂದು ರಾಜ್ಯಸಭಾದ ಸದಸ್ಯ ಆಗಿ ವೀರೇಂದ್ರ ಹೆಗ್ಗಡೆ ಎನ್ನುವ ಒಬ್ಬ ವ್ಯಕ್ತಿಯಲ್ಲಿ ಇರುವಾಗ ಆ ವ್ಯಕ್ತಿಯನ್ನ ಯಾರು ಕೂಡ ಧರ್ಮಾಧಿಕಾರಿ ಅಂತ ನೋಡೋ ಹಾಗಿಲ್ಲ, ಅಗತ್ಯನೂ ಇಲ್ಲ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿಗೆ ಧರ್ಮಾಧಿಕಾರಿಯಾಗಿ ಆ ದೇವಸ್ಥಾನದಲ್ಲಿ ಇರ್ಬೇಕನ್ನೋದಾದ್ರೆ ಆ ಪುಣ್ಯದ ಕೆಲಸ ಮಾತ್ರ ಮಾಡ್ಕೊಂಡು ಹೋಗ್ಬೇಕಿತ್ತು ಅಲ್ವಾ?
ಹೌದು.
ಅಗತ್ಯನೇ ಇರ್ಲಿಲ್ಲ. ರಾಜ್ಯಸಭಾ ಸದಸ್ಯ ಆಗ್ಬೇಕಂತನೂ ಇಲ್ಲ, ಇನ್ನು ಅವ್ರ ಕುಟುಂಬಸ್ಥರನ್ನ ಈ ಪೊಲಿಟಿಕ್ಸ್ಗೆ ತಗೊಂಡು ಬರುವಂತದ್ದು ಅಗತ್ಯ ಕೂಡ ಇಲ್ಲ. ಅವ್ರದ್ದು ಕೆಲಸ ಏನು? ಇಷ್ಟು ವರ್ಷದಿಂದ ದೇವಸ್ಥಾನ ನಡ್ಕೊಂಡು ಬಂದಂಥದ್ದು ಅಲ್ವಾ?
ಹೌದು.
ಹಾಗಾಗಿ ಇವತ್ತಿನ ದಿವಸ ಇವರು ಮಾಡ್ಕೊಂಡು ಬಂದಂತಹ ಎಲ್ಲ ಇವರು ಕೊಲೆ, ದರೋಡೆ, ಅತ್ಯಾಚಾರ ಪ್ರತಿಯೊಂದು ಕೂಡ ಇವತ್ತು ಬಂದಿದ್ದು ವೀರೇಂದ್ರ ಹೆಗ್ಗಡೆ ತಲೆಗೆ ಬಂದಿದ್ದು.
ಹೌದು.
ಆ ಒಂದೇ ಕಾರಣಕ್ಕೆ ಯಾರೇ ಬಂದು ಹೋರಾಟಕ್ಕೆ ಮುಂದೆ ನಿಂತ್ರು ಇವತ್ತಿನ ದಿವಸ ಇಲ್ಲಿ ಇಷ್ಟು ಹೆಣ್ಮಕ್ಳದ್ದು ಕೊಲೆ, ರೇಪ್ ಆಗಿದೆ, ಇನ್ನೇನೇನೋ ಆಗಿದೆ, ಇಡೀ ದೇಶಕ್ಕೆ ಗೊತ್ತಾಗಿದೆ ಆಯ್ತಾ?
ಹೌದು.
ಇದ್ರದ್ದೆಲ್ಲ ಬಂದಿದ್ದು ಯಾರ ತಲೆಗೆ? ವೀರೇಂದ್ರ ಹೆಗ್ಗಡೆ ತಲೆಗೆ ಬಂದಿದ್ದು. ಆ ಒಂದೇ ಕಾರಣಕ್ಕೆ ಯಾರೇ ಹೋರಾಟಕ್ಕೆ ಬಂದ್ರೆ ಮೊದಲು ಇವರು ಹೇಳೋದೇನಂತ ಹೇಳಿದ್ರೆ, ಇವರು ಷಡ್ಯಂತ್ರ ಮಾಡೋಕೆ ಬಂದಿದ್ದಾರೆ ಒಂದು ಹೇಳ್ತಾರೆ, ಅದ್ರ ಮೇಲೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಅಂದ್ರೆ ಒಟ್ರಾಸಿ ಬಂದವರೆಲ್ಲ ಬಾಯಿ ಮುಚ್ಚಿ ನಿಲ್ಬೇಕು. ಇದನ್ನ ಕರ್ನಾಟಕದ ಜನರು ಇವತ್ತಿನ ದಿವಸ ಯಾರು ಕೂಡ ಇದ್ರ ಮೇಲೆ ವಿಶ್ವಾಸನ ಇಟ್ಟಿಲ್ಲ. ಅವ್ರ ಮೇಲೆ ಇದ್ದಂತಹ ಗೌರವ ಎಲ್ಲರೂ ಕಳ್ಕೊಂಡ್ರು ಇವತ್ತು. ಈಗ ಯಾರು ಅವನ್ನ ಒಂದು ಧರ್ಮಾಧಿಕಾರಿಯನ್ನಾಗಿ ಇವತ್ತಿನ ದಿವಸ ಯಾರು ಕೂಡ ವೀರೇಂದ್ರ ಹೆಗ್ಗಡೆನ ಧರ್ಮಾಧಿಕಾರಿಯಾಗಿ ಯಾರು ನೋಡ್ತಾ ಇಲ್ಲ.
ಹೌದು.
ನಾನು ಕೂಡ ಅಷ್ಟೇ, ನಾನು ಧರ್ಮಾಧಿಕಾರಿಯಾಗಿ ಅವನ್ನ ನೋಡ್ತಾ ಇಲ್ಲ. ಅವನೊಬ್ಬ ಸಾಮಾನ್ಯ ರಾಜಕಾರಣಿ ಆಯ್ತಾ? ಹಾಗಾಗಿ ನಮಗೆ ಈ ಒಂದು ವಿಚಾರದಲ್ಲಿ, soujanya ವಿಚಾರದಲ್ಲಿ ಇವರು ಯಾವುದೇ ನಮ್ಮ ಮೇಲೆ ಅಪಪ್ರಚಾರನ ಇವ್ರು ಮಾಡ್ಲಿ, ನಮ್ಮಲ್ಲಿ ಯಾರು ಕೂಡ ಯಾವುದೇ ಅಪಪ್ರಚಾರ ಮಾಡ್ತಾ ಇಲ್ಲ, ಸತ್ಯನ ತೋರಿಸ್ತಾ ಇದ್ದಾರೆ. ಇವತ್ತು ಎಲ್ಲಾ ರೀತಿಯಲ್ಲಿ ಸಾಕ್ಷಿಗಳು ಕಣ್ಣು ಮುಂದೆ ಇದೆ.
ಹಲವಾರು ಫೇಕ್ ಅಕೌಂಟಲ್ಲಿ ಕೆಟ್ಟದಾಗಿ ಬೈಯೋದು, ನಿಂದನೆ ಮಾಡುವಂಥದ್ದು, ಯಾರಿಂದಲೂ ಇವರನ್ನು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ, ಫೇಕ್ ಅಕೌಂಟಲ್ಲಿ ಮಾಡಿದ್ರೆ ಯಾರು ಇದನ್ನು ಪತ್ತೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಎಲ್ಲ ತಿಳ್ಕೊಂಡಿದ್ರು.
ಇವತ್ತು
ಅವರನ್ನು ಹಿಡಿಯುವಂತ ಕೆಲಸ ನೀವು ಮಾಡಿದ್ರಿ. ಯಾವ ತರ ಮಾಡಿದಿದ್ರು, ಹೇಗೆ ಸಾಧ್ಯ ಆಯ್ತು ಇದು?
ನೋಡಿ, ಈ ಧರ್ಮಸ್ಥಳದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತಿನ ದಿವಸ ಯಾರೇ ಹೋರಾಟಕ್ಕೆ ಬಂದ್ರೆ ಇವಾಗ ಒಂದು ಹೆಣ್ಮಗಳು ಬರ್ಬೋದು ಈ ಒಂದು ಹೋರಾಟದಲ್ಲಿ, ವಯಸ್ಸಾದವರು ಬರ್ಬೋದು, ಯಾರಿಗಾದ್ರೂ ಕೂಡ ಈ ಒಂದು ಹೋರಾಟಕ್ಕೆ ಬರುವಂತದ್ದು ವಿಶ್ವಾಸ ಬಂದಿದೆ. ಏನಕ್ಕಂತ ಹೇಳಿದ್ರೆ ಇಲ್ಲಿ ನಿಜವಾಗ್ಲೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದು ಪ್ರತಿಯೊಬ್ಬನಿಗೂ ಕೂಡ ಗೊತ್ತಾಗಿದೆ ಅಲ್ವಾ?
ಹೌದು ಹೌದು
ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಮುಂದೆ ಬರುವಂತದ್ದು ಅವ್ರ ಮನಸ್ಸಿಗೆ ಬರುತ್ತೆ. ನಾವ್ ಯಾಕೆ ಸುಮ್ಮನೆ ಇರಬೇಕು, ನನ್ನ ಮನೆಯಲ್ಲೂ ಹೆಣ್ಮಕ್ಳಿದೆ, ನನಗೂ ತಾಯಿ ತಂದೆ ಇದ್ದಾರೆ, ನಾವು ಈ ರೀತಿ ಒಂದು ಕೈ ಕಟ್ಟಿ ಕೂರೋದ್ರಿಂದ ನಾವು ಹುಟ್ಟಿದಾದ್ರೂ ಯಾಕೆ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬರ ಒಳಗೂ ಬರುತ್ತೆ. ಸ್ಕೂಲಿಗೆ ಹೋಗೋ ಹೆಣ್ಮಕ್ಳು ಮನಸ್ಸಲ್ಲೂ ಕೂಡ ಇವತ್ತಿನ ದಿವಸ ಏನಿದೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಅಂತ ಹೇಳಿದಾಗ ಓ ಅಪ್ಪ ಅಲ್ಲಿ ರೇಪ್ ಆಗುತ್ತೆ, ಆ ಒಂದು ಭಯ ಅವ್ರ ಮೇಲೆ ಬಿದ್ದಿದೆ. ಇಂಥ ಸಂದರ್ಭದಲ್ಲಿ ಯಾರೇ ಮುಂದೆ ಬಂದಾಗ ಇವರು ಸಡನ್ಲಿ ಏನ್ ಮಾಡ್ತಾರೆ, ಇವ್ರದೊಂದು ಗ್ಯಾಂಗ್ ಇಟ್ಕೊಂಡು ಅದನ್ನ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ. ಮೊದಲನೇದಾಗಿ ಯಾರೇ ಬರ್ಲಿ, ವಯಸ್ಸಾದವ್ರು ಬಂದ್ರೆ ಅವನು ಅವಳ ಜೊತೆ ಇದ್ದ, ಹುಡುಗಿ ಬಂದ್ರೆ ಅವಳು ಅವನ ಜೊತೆ ಇದ್ಲು, ಈ ರೀತಿ ಎಲ್ಲ ಬರ್ದು ಅವ್ರ ಬಗ್ಗೆ ಸುಳ್ಳೆ ರಂಡಿ ಮುಂಡಿ ಇದನ್ನೆಲ್ಲ ಬರ್ದು ಹಾಕುವಂತ ಕೆಲಸನ ಇವರ ಒಂದು ಟೀಮ್ ಮಾಡುತ್ತೆ. ಧರ್ಮಸ್ಥಳ ಅಂತ ಹೇಳಿದ ಮೇಲೆ ಅಲ್ಲಿ ಒಂದು ಪುಣ್ಯಕ್ಷೇತ್ರ, ಧರ್ಮದ ಕ್ಷೇತ್ರ, ಅನ್ನದಾನ ಆಗುತ್ತೆ, ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ಅಲ್ವಾ?
ಹೌದು.
ಹಿಂಗಿರುವಾಗ ಪ್ರತಿಯೊಬ್ಬ ಹೋರಾಟಗಾರನು ಏನಕ್ಕೆ ಹೋರಾಟ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಇಲ್ಲಿ ಅತ್ಯಾಚಾರನ ಮಾಡಿದವ್ರು ಯಾರು, ಆ ಒಂದು ಪ್ರಶ್ನೆನ ಇಟ್ಕೊಂಡು ಇಷ್ಟೆಲ್ಲ ಕೊಲೆ ಆಗಿದೆ ಹೇಗೆ ಅದನ್ನ ಮಾತ್ರ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು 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 ಹೌದು
ಇವರು ಈ ರೀತಿ ಹೋರಾಟಕ್ಕೆ ಬಂದಾಗ ಇವರ ಒಂದು ಟೀಮ್ ಫೇಕ್ ಅಕೌಂಟ್ ನ ಯಾಕೆ ಕ್ರಿಯೇಟ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಈ ರಾಜ್ಯಸಭಾ ಸದಸ್ಯ ಅದನ್ನೆಲ್ಲ ನೋಡ್ಕೊಂಡು ಯಾಕೆ ಸುಮ್ಮನೆ ಕೂರ್ಬೇಕು ಅಲ್ವಾ?
ಹೌದು.
ನೀವೇ ಹೋಗ್ಬಿಟ್ಟು ಈ ರೀತಿ ಎಲ್ಲ ನಮ್ಮ ಸೈಡಿಂದ ಬೇಡದಿದ್ದನ್ನೆಲ್ಲ ಬರೆಯಂತವ್ರು ಯಾರಿದ್ದಾರೆ ಅದನ್ನ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ನೀವೇ ಕಂಪ್ಲೇಂಟ್ ಕೊಡಿ,
ಹೌದು.
ಅವರಿಗೆ ಕೊಡ್ಬೋದಲ್ಲ, ಅವ್ರು ಅದನ್ನ ಕೆಲಸ ಮಾಡಲ್ಲ. ಇವಾಗ ನಾವು ಅದನ್ನೆಲ್ಲ ನೋಡ್ಕೊಂಡು ಬಂದಾಗ ಸುಮಾರು ಹೆಣ್ಮಕ್ಳದ್ದು ಫೋಟೋನೆಲ್ಲ ಇವರು ಕ್ರಿಯೇಟ್ ಮಾಡಿದ್ರು, ಅಶ್ಲೀಲವಾಗಿ ಬರ್ದಾಕೋದು, ಬೆತ್ತಲೆ ಬೆತ್ತಲೆ ಫೋಟೋನೆಲ್ಲ ಮಾಡಿದ್ರು soujanya ಪರ ಹೋರಾಟದಲ್ಲಿ ಇರುವಂತಹ ಮಹಿಳೆಯರದು. ಆಯ್ತು, ಒಂದು ಹೆಣ್ಣು ಮಗಳನ್ನ ಕಳ್ಕೊಂಡಂತಹ ಆ ಒಂದು ತಾಯಿ ಇದ್ದಾಳೆ, ಆ ತಾಯಿನ ಬೆತ್ತಲೆ ಮಾಡಿಬಿಟ್ಟು ಇವರು ತೋರ್ಸಷ್ಟು ನೀಚ ಕೆಲಸನ ಮಾಡ್ತಿದ್ದಾರೆ.
ಕುಸುಮಾವತಿ ಅವರದ್ದು ಕೂಡ ಮಾಡಿದ್ದಾರೆ. ಹೌದು
ಅದು ಒಬ್ಬ ರಾಜಕಾರಣಿ, ಒಬ್ಬ ಸಮಾಜ ಸೇವೆ ಮಾಡ್ತಿರೋದು. ಇವಾಗ ದೇವಸ್ಥಾನದ ಸೇವೆ ಮಾಡ್ತಿಲ್ಲ ವೀರೇಂದ್ರ ಹೆಗ್ಗಡೆ ಅಲ್ವಾ, ಇವಾಗ ಸಮಾಜ ಸೇವಕ.
ಹೌದು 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 ಹೌದು
ಹಾಗಾಗಿ ಆ ಸಮಾಜ ಸೇವಕನಿಗೆ ಅದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿದ್ರೆ ಆ ಒಂದು ಅನ್ಯಾಯವಾದಂತ ಹೆಣ್ಮಗಳ ತಾಯಿ ಮೇಲೂ ಕೂಡ ಇವರು ಇಷ್ಟೊಂದು ದೌರ್ಜನ್ಯನ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಆ ವ್ಯಕ್ತಿ ಅದರಲ್ಲೂ ಮಾತಾಡಲ್ಲ, ಅದ್ರ ಮೇಲೆ ಇವರೇ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ.
ಹೌದು
ಅಂತ ಸಂದರ್ಭದಲ್ಲಿ ನಮ್ಮವ್ರು ಯಾರಾದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಇವ್ರು ಏನ್ ಮಾಡ್ತಿದ್ದಾರೆ, ಕಂಪ್ಲೇಂಟ್ ಅಲ್ಲಿ ಅವ್ರು ತಗೊಳ್ತಾನೆ ಇಲ್ಲ. ಇವಾಗ ನಿಮ್ದು ಫೇಕ್ ಅಕೌಂಟ್ ಮಾಡಿದ್ರು, ನೀವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಮೊದಲು ನಿಮ್ದೇ ಮೊಬೈಲ್ ಕಿತ್ಕೊಳ್ತಿದ್ದಾರೆ, ಇಲ್ಲ ನಿಮ್ಮನ್ನೇ ಫಸ್ಟ್ ಚೆಕ್ ಮಾಡ್ಬೇಕು ಅಂತ.
ಹೌದು. ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಎಲ್ಲಿ ಆದ್ರೂ ನಮ್ಮ ಒಂದು ಸಂವಿಧಾನದಲ್ಲಿ ಈ ರೀತಿ ಕಾನೂನು ಎಲ್ಲಾದ್ರೂ ಇದೆಯಾ? ಈಗ ನೀವೊಬ್ರು ಹೋಗೋದು ಕಂಪ್ಲೇಂಟ್ ಕೊಡಕ್ಕೆ, ನೀವು ಕಂಪ್ಲೇಂಟ್ ಕೊಡಕ್ ಹೋದಾಗ ನಿಮ್ದು ಕಂಪ್ಲೇಂಟ್ ನ ಮಾತ್ರ ಅವ್ರಿಗೆ ತಗೊಳಕ್ಕೆ ರೈಟ್ಸ್ ಇದೆ.
ಹೌದು.
ನಿಮ್ಮ ಮೊಬೈಲ್ನ ಅವರು ಫಸ್ಟ್ ಸೀಸ್ ಮಾಡೋದಾದ್ರೆ ಮತ್ತೆ ನೀವು ಕಂಪ್ಲೇಂಟ್ ಕೊಡೋಕೆ ಹೋದವ್ರದ್ದು ಗತಿ ಏನು?
ಅದೇ ಕುಸುಮಾವತಿ ಅವರು ಕೂಡ ಮೂರ್ ಮೂರು ಸಲ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಇಲ್ಲಿವರೆಗೂ ಯಾವುದೇ ಒಂದು ಆಕ್ಷನ್ ಆಗ್ಲಿಲ್ಲ.
ಆಗೋದಿಲ್ಲ.
ರಾತ್ರಿ 12 ಗಂಟೆ ತನಕ ಅಲ್ಲಿ ಕೂತಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ.
ಈ ನಮ್ಮ ಧರ್ಮಸ್ಥಳದ ಸುತ್ತಮುತ್ತ ಇರುವಂತ ಪೊಲೀಸ್ ಸ್ಟೇಷನ್ ಏನಾಗಿದೆ ಅಂತ ಹೇಳಿದ್ರೆ, ಇದು ಬಂದು ವೀರೇಂದ್ರ ಹೆಗ್ಗಡೆಯ ಅಂಡರ್ ಅಲ್ಲಿ ಇದೆ. ಬೇರೆ ಅವ್ರು ಹಾಕಿದಂತ ಕಾಕಿ ಬಟ್ಟೆ ಅದೆಲ್ಲ ನಮ್ಮ ಸರ್ಕಾರ ಕೊಟ್ಟಂತದ್ದೇ. ಆದ್ರೆ ಅವರ ಡ್ಯೂಟಿ ಏನಿದೆ ಅದು ವೀರೇಂದ್ರ ಹೆಗ್ಗಡೆ ಮುಖಾಂತರನೇ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಇಷ್ಟು ಹೆಣ್ಮಕ್ಳು ಅತ್ಯಾಚಾರ ಆಗಿರೋದ್ರಲ್ಲಿ ಕೊಲೆಗಾರರು ಸಿಗ್ತಾ ಇದ್ರು. ಫೇಕ್ ಅಕೌಂಟ್ ಮಾಡಿದ್ನ ನೀವು ಹೋಗಿ ಕಂಪ್ಲೇಂಟ್ ಕೊಡಕ್ ಹೋದಾಗ್ಲೇ ಅವ್ರ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದ್ಮೇಲೆ ಆ ಊರಲ್ಲಿ ಇನ್ನು ಸತ್ತವ್ರದ್ದು ಇವ್ರು ಕೇಸ್ ತಗೊಳ್ತಾರೆ ಅಲ್ವಾ? ಈ ರೀತಿ ಎಲ್ಲ ಫೇಕ್ ಅಕೌಂಟ್ ಮಾಡಿದಾಗ ನಾನು ಅದನ್ನ ಮೊದಲು ಬಾಂಬೆಯಲ್ಲಿ ಸೈಬರ್ ಕ್ರೈಮ್ ಅಲ್ಲಿ ಕೂತ್ಕೊಂಡು ಅಲ್ಲಿಯೇ ನಮ್ಮ ಮುಂಬೈ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲ ವಿಷಯನ ಮೊದಲು ತಿಳಿಸ್ಬಿಟ್ಟು, ಸರ್ ಈ ತರ ಈ ತರ ಈ ತರ ಎಲ್ಲ ಆಗಿದೆ, ಹೇಗಾದ್ರೂ ಮಾಡಿ ಈ ಒಬ್ಬ ಪ್ರವೀಣ್ ಲೋಬೋ ಅನ್ನೋನೊಬ್ಬ ಪ್ರೊಫೆಸರ್ ಪ್ರವೀಣ್ ಲೋಬೋ ಮತ್ತೆ ಈ ಒಬ್ಬ ನವೀನ್ ಗೌಡ, ಈ ನವೀನ್ ಗೌಡ ಇವತ್ತು ನಾನು ಸ್ವಲ್ಪ ಹಿಂಡು ಕೊಡ್ತೀನಿ, ಜಾಸ್ತಿ ಕೊಡಲ್ಲ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಈ ಬೇವರ್ಸಿದ್ದು ಕೂಡ ಮುಖವಾಡನ ನಾನು ಕಳಿಸ್ತೀನಿ, ಈ ಬೇವರ್ಸಿದ ಮುಖವಾಡನ್ನು ಕೂಡ ನಾನು ತೋರಿಸ್ತೀನಿ ಸ್ವಲ್ಪ ದಿವಸ ಆದ್ಮೇಲೆ. ಇವಾಗ ಜಸ್ಟ್ ಒಂದು ಹೇಳ್ತೀನಿ ಏನಂತ ಹೇಳಿದ್ರೆ, ಈ ಬೇವರ್ಸಿ ಮಗ ಇವನು ಇಂಡಿಯಾದಲ್ಲಿ ಕೂತಿಲ್ಲ, ಇವನು ಗೊತ್ತಾಯ್ತಾ? ಇವನು ಇಲ್ಲಿ ಯಾರ್ದೋ ಅಪ್ಪನಿಗೆ ಹುಟ್ಟಿದವನು, ಇವನು ಸ್ವಲ್ಪ ನಮ್ಮ ದೇಶ ಬಿಟ್ಟು ಹೊರ ದೇಶದಲ್ಲಿದ್ದಾನೆ. ಈ ಸುಳ್ಳೆ ಮಗನ್ನ ಕೂಡ ನಾವು ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಸೋ ಕೆಲಸನ ನಾವು ಮಾಡ್ತೀವಿ, ಬಿಡೋದಂತೂ ಪ್ರಶ್ನೆನೇ ಇಲ್ಲ, ಆಯ್ತಾ? ಪ್ರವೀಣ್ ಲೋಬ ಅನ್ನೋನ್ನ ನಾವು ಯಶವಂತ್ ಗಟ್ಟಿ ಅನ್ನೋ ಹೆಸರಲ್ಲಿ ಹಿಡಿದ್ವಿ. ಮತ್ತೆ ಇನ್ನೊಬ್ಬ ಇನ್ನೆಲ್ಲ ಕೆಲವರು ಕಚಡ ನಾಯಿಗಳೆಲ್ಲ ಬರೆಯೋದು ಅದು ಇದೆಲ್ಲ ಮಾಡ್ತವೆ, ಅದೆಲ್ಲ ನಮಗೆ ಲೆಕ್ಕ ಇಲ್ಲ. ಆದ್ರೂ ಒಂದು ಆ ದೀಪಕ್ ಅನ್ನೋನ್ನ ಬೆಂಗಳೂರಿಂದ ಕರೆಸಿದ್ರು, ಅವನ ಮೇಲೆ ಕೇಸ್ ಆಗಿದೆ. ಆದ್ರೆ ಯಶವಂತ ಗಟ್ಟಿ ಮತ್ತೆ ನವೀನ್ ಗೌಡ ಇವನನ್ನ ಇವರಿಬ್ಬರನ್ನ ಬಿಡುವಂತ ಪ್ರಶ್ನೆನೇ ಇಲ್ಲ. ಅದ್ರ ಮೇಲೆ ಇವರು ಯಾವುದೇ ರೀತಿಯಲ್ಲಿ ನಮ್ಮವ್ರನ್ನ ಎಷ್ಟು ಬೇಕಾದ್ರೆ ಇವರು ಅಪಪ್ರಚಾರ ಮಾಡ್ಲಿ, ಅವ್ರದ್ದು ಬಾಯಿ ಮುಚ್ಚಕ್ಕೆ ಪ್ರಯತ್ನನ ಮಾಡ್ಲಿ. ಆದ್ರೆ soujanya ಅನ್ನೋ ಹೆಸರಿನಲ್ಲಿ ನಾವು ಹೋರಾಟಗಾರರು ಯಾರು ಮುಂದೆ ಬಂದಿದೀವಿ, ನಾವು ಈ ವಿಷಯದಲ್ಲಿ ಯಾವತ್ತಿಗೂ ಬಿಟ್ಕೊಡಲ್ಲ.
soujanya ಹೋರಾಟಗಾರರು ಏನೇ ಒಂದು ಮಾಡಿದ್ರು ಕೂಡ ಹೆಸರು ಬರೋದು maheshshettythimarody ಅವರ ಗ್ಯಾಂಗ್ ಈ ತರ ಬರ್ತದೆ. ಇವರೆಲ್ಲ ಈ ತರ ಮಾಡುವಾಗ ಯಾರ್ದು ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಬರ್ತದೆ. ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿಯವರೆಗೂ ಒಂದೇ ಒಂದು ಯಾರಿಗಾದ್ರೂ ಈಗ ನೊಂದವರಿಗೆ, ಈಗ ಸೌಜನ್ಯಳ ತಾಯಿ ಕುಸುಮಾವತಿ ಅವರಿಗೆ ಈ ತರ ಒಂದು ಫೋಟೋ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಒಂದೇ ಒಂದು ಬಾಯಿ ಬಿಟ್ಟು ಮಾತಾಡ್ಬೇಕಿತ್ತು, ಮಾತಾಡಿಲ್ಲ.
ಈಗ ನೋಡಿ, ಒಂದು ಊರಲ್ಲಿ ಈಗ ಧರ್ಮಸ್ಥಳದಲ್ಲಿ ಸುತ್ತಮುತ್ತ ಗ್ರಾಮಕ್ಕೆ ಒಬ್ಬ MLA ಇರ್ತಾನೆ, ಅದು ಬಿಟ್ರೆ ಆ ಗ್ರಾಮಕ್ಕೆ ಒಬ್ಬ MP ಇರ್ತಾನೆ ಅಲ್ವಾ? ಇಷ್ಟೆಲ್ಲ ಇರುವಾಗ ಆ ಊರಿನ ಗ್ರಾಮಸ್ಥರಿಗೆ ಒಂದು ಸಮಸ್ಯೆ ಅಂತ ಬಂದಾಗ ಅವ್ರು ಮೊದಲು ಯಾರ ಹತ್ರ ಹೋಗ್ತಾರೆ? MLA ಹತ್ರ ಹೋಗ್ತಾರೆ. MLA ಹತ್ರ ಏನೋ ಅವನ ಹತ್ರ ನಡೀತಿಲ್ಲಪ್ಪ, ಅವನು ಸ್ವಲ್ಪ ಏನೋ ಕೇರ್ ತಗೊಳ್ತಿಲ್ಲ ಅಂತ ಹೇಳಿದಾಗ, ಯಾಕಪ್ಪ ನಮ್ಮ ಇಲ್ಲಿ MP, ನಮ್ಮೂರವ್ರು MP ಇದಾರೆ, ಅವ್ರ ಹತ್ರ ಹೋಗೋಣ ಅಂತ ಹೇಳಿದಾಗ ಅವರು ಆ MP ಹತ್ರ ಹೋಗ್ತಾರೆ. MP ಯಾರು? ವೀರೇಂದ್ರ ಹೆಗ್ಗಡೆ. ನಮ್ಮ ಧರ್ಮಸ್ಥಳದಲ್ಲಿ ಇರೋದು ಕೂಡ ಪಕ್ಷ ನಮ್ಮ ನಡೀತಿರೋದು ಇವಾಗ ಬಿಜೆಪಿ ಅಂತ ಹೇಳಿದಾಗ, ಈಗ ಓಟ್ ಕೊಟ್ಟು ನಾನು ಓಟ್ ಕೊಟ್ಟಿದ್ದೇನೆ, ಓಟ್ ಕೊಟ್ಟು ನನ್ನ ಮನೆಯವ್ರ ಮೇಲೆ ಒಂದು ಅನ್ಯಾಯ ಆದಾಗ ನಾನು ಮೊದಲು ಹೋಗೋದೇ ವೀರೇಂದ್ರ ಹೆಗ್ಗಡೆ ಹತ್ರ ಅಲ್ವಾ? ಅವ್ನು ಧರ್ಮಾಧಿಕಾರಿ ಅಂತ ನನಗೆ ಹೋಗೋ ಅಗತ್ಯ ಇಲ್ಲ.
ಅವನೊಂದು ಆಫೀಸ್ ಹಾಕಿ ಕೂತ್ಕೊಂಡಿದ್ದಾನೆ. ಆ ದೇವಸ್ಥಾನದಲ್ಲಿ, ಅಲ್ಲಿ ದೇವಸ್ಥಾನದ ಮುಂದ್ಗಡೆ ಯಾರ್ಯಾರ ಜೊತೆ ರಾಜಕಾರಣಿಗಳ ಜೊತೆ ನಿಂತಿರೋ ಎಲ್ಲ ಫೋಟೋ ಹಾಕಿದ್ದಾನೆ. ದೇವಸ್ಥಾನದಲ್ಲಿ ಅಗತ್ಯ ಉಂಟಾ? ಅದೇನದು ಹಾಗಾದ್ರೆ? ಅದು ದೇವಸ್ಥಾನ ಅಲ್ಲ, ಅದೊಂದು ಪಕ್ಷದ ಒಂದು ಕಚೇರಿ ಆಗಿದೆ ಇವತ್ತಿನ ದಿವಸ. ದೇವಸ್ಥಾನ ಆಗಿರ್ತದಿದ್ರೆ ಅವನಲ್ಲಿ ಆ ಫೋಟೋ ಎಲ್ಲ ಇಡ್ತಾನ? ಯಾಕೆ ಬೇಕು ಅವನಿಗೆ ಫೋಟೋ ಅಲ್ಲಿ? ಏನು ನನ್ನ ಹತ್ರ ಎಲ್ಲರೂ ಬಂದು ನನಗೆ ಸಿಗ್ತಾರೆ, ನನ್ನನ್ನು ನೋಡಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಫೋಟೋ ನೇತಾಡ್ಸಿರುವುದಾ? ದೇವಸ್ಥಾನದಲ್ಲಿ ದೇವಸ್ಥಾನದ ಮಾತ್ರ ಫೋಟೋ ಇರಬೇಕು. ನೋಡಿರ್ಬೋದು, ಸುಮಾರು ಫೋಟೋಗಳೆಲ್ಲ ಹಾಕಿದ್ದಾರೆ. ಇವನ ಹತ್ರ ಬಂದಂತಹ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದಿದ್ದಾರೆ. ನಮ್ಮ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಧರ್ಮಸ್ಥಳವರೆಗೆ ಬಂದಿದ್ದಾರೆ ಅಲ್ವಾ? ಅವ್ರು ಬಂದಾಗ.